ಸೊ ಗೈಸ್, ನನಗಂತೂ ಇವತ್ತು ತುಂಬ ಬ್ಲೆಸ್ಡ್ ಡೇ ಅಂತ ಹೇಳ್ಬೋದು. ಏನಂತಂದರೆ ತುಂಬ ಜನ ಮಹಾಕುಂಭ ಮೇಳಕ್ಕೆ ಹೋಗ್ತಿದ್ದಾರೆ. ಇಲ್ಲಿಂದ ಕೋಟ್ಯಾಂತರ ಜನ ಸೇರ್ತಿದ್ದಾರೆ ಮಹಾಕುಂಭಕ್ಕೆ. ಸೊ ನಾವಂತೂ ಹೋಗೋಕ್ಕಾಗಲಿಲ್ಲ, because ಅಲ್ಲಿರೋ ಕ್ರೌಡ್ ಆಗಿರ್ಬೋದು, ಆ್ಯಂಡ್ ಇಲ್ಲಿ ರಜಾ ಸರಿಯಾಗಿ ನನ್ನ ಹಸ್ಬೆಂಡ್ಗೆ ಸಿಗ್ತಾ ಇರಲಿಲ್ಲ, ಮತ್ತು ಮಗುನ ಹಿಡ್ಕೊಂಡು ಹೋಗೋದು ಹೇಗೆ ಅಂದ್ಬಿಟ್ಟು ನಾವು ಪ್ಲ್ಯಾನ್ಡ್ ಆಗಿರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಮಿಸ್ ಆಗ್ತಿತ್ತು. ಇದು ಇದು ಮೊದಲೇ ನೂರ ನಲ್ವತ್ನಾಲ್ಕು ವರ್ಷ ಆದಮೇಲೆ ಬರ್ತಿರೋದು ಮಹಾಕುಂಭ ಮೇಳ. ಸೊ ಎಲ್ಲೋ ಒಂಥರ ಈ ನ್ಯೂಸ್ ಚಾನೆಲ್ ನೋಡಿರ್ಬೋದು ಅಥವಾ ರೀಲ್ಸ್ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ರೆ ಚೆ ಹೋಗ್ಬೋದಾಗಿತ್ತು ಅಂತ ಅನಿಸುತ್ತೆ. ಬಟ್ ನಮ್ಮ ಪರಿಸ್ಥಿತಿ ನಾನು ಹೋಗಕ್ಕೆ ನಾವು ಹೋಗೋಕ್ಕಾಗಲಿಲ್ಲ ಅಂತ ಫೀಲ್ ಆಗ್ತಿತ್ತು. ನಾನು ನನ್ನ ಹಸ್ಬೆಂಡ್ ಮುಂಚೆನೇ ಮಾತಾಡ್ತಾ ಇದ್ವಿ, ಅಲ್ಲಿ ಹೋಗ್ಬೋದಾಗಿತ್ತಲ್ಲ ಅಂತ. ಬಟ್ ಕಾರಣಾಂತರದಿಂದ ಹೋಗೋಕ್ಕಾಗಲಿಲ್ಲ. ಸೊ ಅದೊಂದು ಎಲ್ಲೋ ಒಂದು ಕಡೆ ಫೀಲ್ ಇತ್ತು. ಸೊ ನೆಕ್ಸ್ಟ್ ಕುಂ ಮಹಾಕುಂಭ ಮೇಳಗಂತ ನಾವು ಇರೋದೇ ಇಲ್ಲ. ಇನ್ನು ನೂರ ನಲ್ವತ್ನಾಲ್ಕು ವರ್ಷ ಗೊತ್ತಿಲ್ಲ ನಾವು ಎಲ್ಲಿ ಸೊ ಅಂತ. ಆ್ಯಂಡ್ ಹೀಗಿರಬೇಕಂದ್ರೆ ನನ್ನ ಹಸ್ಬೆಂಡ್ ನನಗೆ ಸಡನ್ನಾಗಿ ಸರ್ಪ್ರೈಸ್ ಕೊಟ್ಟರು ಗೈಸ್. ಸೊ ನೀವು ನೋಡ್ತಾ ಇದ್ದೀರಾ, ಈ ನೀರು ಬಂದು ತ್ರಿವೇಣಿ ಸಂಗಮ ನೀರು ಇದು. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ತುಂಬ ಖುಷಿ ಆಯಿತು. ಸೊ ನನಗೆ ನೀರು ಸಿಕ್ತು. ಅಲ್ಲಿ ಹೋಗಿ ಸ್ನಾನ ಅಂತ ಮಾಡೋಕ್ಕಾಗಲಿಲ್ಲ, ಬಟ್ ನನಗೆ ಸ್ವಲ್ಪ ತೀರ್ಥ ಮೂಲಕ ಆದರೂ ನನಗೆ ಈ ನೀರು ಸಿಕ್ತು. ತುಂಬ ಖುಷಿ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನಿಜವಾಗ್ಲೂ ಆ ಒಂದು ಗಿಲ್ಟ್ ಕಾಳ್ತಿತ್ತು, ಛೇ ಹೋಗೋಕ್ಕಾಗಲಿಲ್ವಲ್ಲ ಅಂತ. ಬಟ್ ಎಸ್, ನಮ್ಮ ಹಸ್ಬೆಂಡ್ ಕೆಲಸ ಮಾಡ್ತಿದ್ರಲ್ಲ, ಅವ್ರ ಬಾಸ್ಗೆ ಯಾರೋ ಅವ್ರ ಫ್ರೆಂಡ್ ಹೋಗಿ ಒಂದು ತಗೊಬಂದು ಕೊಟ್ರಂತೆ. ಸೊ ಬಾಟಲಲ್ಲಿ ಇಟ್ಕೊಂಬಂದು ಕೊಟ್ರಂತೆ. ಸಾಕು, ಫುಲ್ಲು ಹೋಗಿ ಅಲ್ಲಿ ನಾವು ಕಂಪ್ಲೀಟಾಗಿ ಡೀಪಾಗಿ ಲೈಕ್ ಅಲ್ಲಿ ಹೋಗಿ ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೂ ಸಾಕು, ಒಂದು ಸ್ವಲ್ಪ ತೀರ್ಥ ಆದರೂ ನಮಗೆ ಸಿಕ್ತಲ್ಲ ಅದು ಈ ಟೈಮಲ್ಲಿ ಅಂತ. ಅದು ಅಮಾವಾಸ್ಯೆ ಟೈಮಲ್ಲೇ ತೊಗೊಬಂದು ಕೊಟ್ಟರು. ಸೊ ಸ್ವಲ್ಪ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಸ್ನಾನ ಮಾಡೋಕ್ಕೆ. ಆ್ಯಂಡ್ ನಿಮಗೂ ಕೂಡ ತೋರ್ಸೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ನನಗಂತೂ ನೀವೇನಾರು ಅಂದ್ಕೊಳ್ಳಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಆ್ಯಂಡ್ ಕೋಟ್ಯಾಂತರ ಜನ, ಎಷ್ಟು ಜನ ಹೋಗಿ ಅಲ್ಲಿ ಸ್ನಾನ ಮಾಡ್ತಿದ್ದಾರೆ, ಒಂದು ಪುಣ್ಯಕ್ಷೇತ್ರ. ಸೊ ಅದೆಲ್ಲ ನೋಡಿ ಖುಷಿ ಆಗ್ತಿತ್ತು. ಯಾ ಬಟ್ ಈಗ ನನಗಿಷ್ಟಾದರೂ ಸಿಕ್ತಲ್ಲ, ತುಂಬ ಖುಷಿ ಆಯಿತು. ಆ್ಯಂಡ್ ಎಸ್, ಇದ್ರ ಬಗ್ಗೆ ಹೇಳೋದಾದರೆ ಯಾಕೆ ಇದು ಮಹಾಕುಂಭ ಮೇಳ ಮಾಡ್ತಾರೆ, ಏನಿದು ತ್ರಿವೇಣಿ ಸಂಗಮ ಅಲ್ಲೇ ಹೋಗಿ ಯಾಕೆ ಸ್ನಾನ ಮಾಡಬೇಕು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ತ್ರಿವೇಣಿ ಸಂಗಮ ಇದು ಏನಿದು? ತ್ರಿವೇಣಿ ಸಂಗಮ ಅಂದರೆ ಮೂರು ನದಿಗಳು ಸೇರೋ ಜಾಗನೇ ತ್ರಿವೇಣಿ ಸಂಗಮ ಅಂತಾರೆ. ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳು ಜಿ ಸೇರೋ ಜಾಗ ಸ ತ್ರಿವೇಣಿ ಸಂಗಮ. ಇದಿರೋದು ಪ್ರಯಾಗ್ರಾಜಲ್ಲಿ. ಸೊ ಹಾಗಾಗಿ ಇದು ಮಹಾಕುಂಭ ಮೇಳ ಹೋದ ವರ್ಷ ಅಂದರೆ ಲೈಕ್ ನಡೆದಿದೆ ಸಾವಿರದ ಎಂಟುನೂರ ಏನೋ ಲೈಕ್ ಆ ಟೈಮಲ್ಲಿ ನಡೆದಿದ್ದು, ಈಗ ನಡೀತಿದೆ. ಅದಕ್ಕೆ ಇದು ಇನ್ನು ನೂರ ನಲ್ವತ್ನಾಲ್ಕು ವರ್ಷ ಆದಮೇಲೆ ಇಷ್ಟು ಜನ, ಕೋಟ್ಯಾಂತರ ಜನ ಹೋಗ್ತಿರೋದು. ಆ್ಯಂಡ್ ಈ ಒಂದು ದಿನ ತುಂಬ ಒಳ್ಳೆಯ ದಿನ ಅಂದ್ಬಿಟ್ಟು ಎಷ್ಟೋ ಸಾಧುಗಳಾಗಿರ್ಬೋದು, ಎಷ್ಟೋ ಸ್ವಾಮೀಜಿಗಳು, ಗುರುಗಳು, ಆಮೇಲೆ ನಮ್ಮಂಥ ಜನ ಆಗಿರ್ಬೋದು, ಎಲ್ರಿಗೂ ಕೂಡ ಹೋಗಿ ನದಿಯಲ್ಲಿ ಸ್ನಾನ ಮಾಡ್ಕೊಬರ್ತಾರೆ. ಸೊ ಒಂದಿರುತ್ತೆ ನಮ್ಮ ಪಾಪ ಪುಣ್ಯ ಎಲ್ಲ ಕಳೆದೋಗುತ್ತೆ ಅಂತ. ಸೊ ನನಗೆ ಗೊತ್ತಿಲ್ಲ ಗೈಸ್, ನಾನು ನಂಬಿರೋದು ಬರೀ ಹೋಗಿ ಸ್ನಾನ ಮಾಡೋದಲ್ಲ, ಬಂದ ಮೇಲೆ ನಾವು ಹೇಗೆ ಚೇಂಜಸ್ ಆಗ್ತೀವೋ ಅನ್ನೋದು ಮುಖ್ಯ ಆಗುತ್ತೆ ಅಲ್ವಾ. ಸೊ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ನಾವೇನು ಹೇಳೋಕ್ಕಾಗೋದಿಲ್ಲ, ಅವ್ರಿಗೆ ಬಿಟ್ಟಿದ್ದು. ಅವ್ರಿಗೆ ಚೇಂಜಸ್ ಮಾಡ್ಕೋತಾ ಅಂದರೆ ಜನ ಅವ್ರಿಗೆ ಬಿಟ್ಟಿದ್ದು. ಸೊ ಆ್ಯಂಡ್ ಈ ಒಂದು ಸೇರುತ್ತೆ, ಈ ಒಂದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನನ್ನೆಲ್ಲ ನೋಡ್ಬೇಕಾರಪ್ಪ, ನಾವೆಲ್ಲಿ ಹೋಗೋದು, ಎಲ್ಲಿ ಸಿಕ್ಕೋದು ಅಂದ್ಕೊಂಡಿದ್ದೆ. ಬಟ್ ಫೈನಲಿ ಇಷ್ಟಾದರೂ ಸಿಕ್ತಲ್ಲ ನನಗೆ, ಸ್ವಲ್ಪ ಆದರೂ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇದನ್ನು ಪೂಜೆ ಮಾಡಿ ಆಯಿತು, ಸ್ವಲ್ಪ ಯೂಸ್ ಮಾಡಿದ್ದೀನಿ ಇವಾಗ.
ಸೊ ಫ್ರೆಂಡ್ಸ್, ಇದು ನಾನು ಪೂಜೆ ಮಾಡಿದ್ದು. ಆ್ಯಂಡ್ ಅವರು ಕೂಡ ಪೂಜೆ ಮಾಡಿ ಕೊಟ್ಟಿದ್ದರು. ಬಟ್ ನಾನು ನನ್ನ ಮನೆಯಲ್ಲಿ ಸಿಂಪಲ್ಲಾಗಿ ಹೀಗೆ ಗಂಗೆ ಪೂಜೆ ಥರ ನಾನು ಮಾಡಿದೆ. ಸೊ ಮಾಡಿ ಮನೆಗೆಲ್ಲ ಸ್ವಲ್ಪ ಚಮಕಿಸ್ದೆ. ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಸಿಂಪಲಾಗಿ ಪೂಜೆ ಮಾಡಿ ಆ್ಯಂಡ್ ಶುಕ್ರವಾರನೇ ತಂದು ಕೊಟ್ಟರು, ಒಂಥರ ಖುಷಿ ಆಯಿತು. ಸೊ ಏನೋ ಲೈಟಾಗಿ ಬೇಜಾರಲ್ಲಿ ಇತ್ತು. ಸೊ ಈ ಒಂದು ಪುಣ್ಯವಾದ ತೀರ್ಥ ಸಿಕ್ಕಿ ಒಂಥರ ಬೇಜಾರು ಸ್ವಲ್ಪ ಕಮ್ಮಿ ಆಯಿತು. ಆ್ಯಂಡ್ ಎಲ್ಲ ಪೂಜೆ ಮಾಡಿ.
ಸೊ ಗೈಸ್, ಈಗ ಮಲ್ಟಿಗ್ರೇನ್ ದೋಸೆ ಮಾಡಲಿಕ್ಕೆ ಏನೇನು ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಬಿಳಿ ಕಡಲೆ ತೊಗೊಂಡಿದ್ದೀನಿ, ಮತ್ತು ಮೈಸೂರು ಬೇಳೆ ತೊಗೊಂಡಿದ್ದೀನಿ, ಹಸಿರು ಕಾಳು, ಹೆಸರು ಕಾಳು. ಸೊ ಗೈಸ್, ಈಗ ಮಲ್ಟಿಗ್ರೇನ್ ದೋಸೆ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ, ತೊಗರಿಬೇಳೆ ತೊಗೊಂಡಿದ್ದೀನಿ, ಬಟಾಣಿ ತೊಗೊಂಡಿದ್ದೀನಿ, ಒಣ ಬಟಾಣಿ, ಮತ್ತು ಇದು ಹೆಸರುಬೇಳೆ ತೊಗೊಂಡಿದ್ದೀನಿ, ಬಿಳಿ ಕಡಲೆ ತೊಗೊಂಡಿದ್ದೀನಿ, ಇದು ಹೆಸರು ಕಾಳು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಸ್ವಲ್ಪ ಬಾದಾಮಿ ಮತ್ತು ಕಡಲೆ ಬೀಜ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಸೊ ದೋಸೆ ಅಕ್ಕಿ ನಾನಿಲ್ಲಿ ಎರಡು ಲೋಟ ಅಷ್ಟು ನಾನು ದೋಸೆ ಹಾಕ್ಕೊಂಡಿದ್ದೀನಿ, ಅಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಅಕ್ಕಿ ತೊಗೋಬೋದು, ನಾರ್ಮಲ್ ನೀವು ಅಕ್ಕಿ ಆದರೂ ತೊಗೋಬೋದು, ಸೊಸೈಟಿ ಅಕ್ಕಿ ಆದರೂ ತೊಗೋಬೋದು, ಆ್ಯಂಡ್ ಇಡ್ಲಿ ಅಕ್ಕಿ ಆದರೂ, ದೋಸೆ ಅಕ್ಕಿ ಅಥವಾ ಇದು ಮಾಮೂಲಿ ನೀವೇನು ರೈಸ್ ಯೂಸ್ ಮಾಡ್ತೀರೋ ಅದನ್ನು ನೀವು ತೊಗೋಬೋದು. ಸೊ ನಾನು ಇದಕ್ಕೆ ಇವೆಲ್ಲ ಆ್ಯಡ್ ಮಾಡಿ ನಾನು ಮೂರ್ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೋತೀನಿ. ವಾಶ್ ಮಾಡ್ಕೊಂಡು ಮಾಮೂಲಿ ಒಂದು ಆರು ಅವರು ನೆನಿಬೇಕಾಗತ್ತೆ. ಸೊ ನೆಂದು ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ದೋಸೆ ರೆಡಿ. ಗೈಸ್, ಒಂದು ಐದು ಅವರ್ ಆದಮೇಲೆ ಈಗ ನನ್ನ ಐದು ಆರು ಅವರ್ ಸಾಕು. ಸೊ ಈಗ ನಾನು ಇದನ್ನ ಗ್ರೈಂಡ್ ಮಾಡ್ಕೋತೀನಿ. ಸೊ ಗ್ರೈಂಡ್ ಮಾಡಿಕೊಂಡು ನೀವು ಬೇಕಾದರೆ ಎಸ್ ನಾರ್ಮಲ್ ನೀವು ದೋಸೆ ಮಾಡ್ತೀರಲ್ಲ, ಫರ್ಮೆಂಟೇಷನ್ ನೀವು ಓವರ್ ನೈಟ್ ಇಡ್ಬೋದು. ಇಲ್ಲಾಂದರೆ ಇಮಿಡಿಯೇಟಾಗಿ ಬೇಕಂದರೆ ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ಅವರ್ ಆದರೂ ಇರಲೇಬೇಕು ಗೈಸ್. ಅದಾದಮೇಲೆ ನೀವು ದೋಸೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ನಾನು ನಿಮಗೆ ಹೇಳಬೇಕು, ಸೊ ಸ್ವಲ್ಪ ಜನ ಅವಲಕ್ಕಿ ಆ್ಯಡ್ ಮಾಡ್ತಾರೆ, ಸೊ ನೆನೆಸಿ ಆ್ಯಡ್ ಮಾಡ್ತಾರೆ. ನಾನು ಕೂಡ ಇವಾಗ ಒಂದು ಗ್ಲಾಸಷ್ಟು ಅವಲಕ್ಕಿನ ನಾನು ವಾಶ್ ಮಾಡಿ ನೆನೆಸಿ ಗ್ರೈಂಡ್ ಮಾಡ್ಕೋತೀನಿ. ಸೊ ನೀವು ಕೂಡ ಮಾಡಿಕೊಂಡ್ರೆ ದೋಸೆ ಗರಿಗರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಗೈಸ್, ಗ್ರೈಂಡ್ ಮಾಡಾಯಿತು. ಇದೇನಿದು ವೈಟ್ ಇದ್ದ ವೈಟ್ ಇಲ್ವಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, because ಎಲ್ಲ ರೀತಿಯ ಕಾಳು ಹಾಕಿ ಮತ್ತು ನಾನು ದೋಸೆ ಅಕ್ಕಿ ಹಾಕಿರೋದು. ಸೊ ಹಾಗಾಗಿ ನಿಮಗೆ ಈ ಕಲರ್ ಇದೆ. ಆ್ಯಂಡ್ ಈಗ ನಾನು ಉಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಓವರ್ ನೈಟ್ ಬಿಡ್ತೀನಿ. ಸೊ ಇದಕ್ಕೆ ನಾನು ನೀರು ಆ್ಯಡ್ ಮಾಡಲಿಲ್ಲ. ಬೇಕಾದ್ರೆ ನೀವು ನೀರು ಆ್ಯಡ್ ಮಾಡ್ತೀರಂದರೆ ಲೈಕ್ ಒಂದು ಗ್ಲಾಸಷ್ಟು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಆ್ಯಡ್ ಮಾಡಿ ಗ್ರೈಂಡ್ ಮಾಡಾದಮೇಲೆ ಇದು ಓವರ್ ನೈಟ್ ನಾನು ಬಿಟ್ಟು ಬೆಳಗ್ಗೆ ದೋಸೆ ಗರಿ ಗರಿ ದೋಸೆ ಮಾಡ್ತೀನಿ. ಸೊ ಗೈಸ್, ಆಯಿತು. ಇದು ನೋಡಿ ಈ ಥರ ಇರುತ್ತೆ ದೋಸೆ. ಈಗ ನಾನು ದೋಸೆ ಮಾಡುವೆ. ಇದು ನನ್ನ ಮಗನಿಗೆ ಪುಟ್ಟ ದೋಸೆ ಹಾಕ್ಕೊಡ್ತೀನಿ. ಸೊ ಇದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತೀನಿ. ಸೊ ಗೈಸ್, ದೋಸೆ ರೆಡಿ ಆಯಿತು ವಿತ್.